ಸರ್ಕಾರಿ ಹಾಸ್ಟೆಲ್ಗಳಲ್ಲಿ ದುಡಿಯುತ್ತಿರುವ ಹೊರಗುತ್ತಿಗೆ ನೌಕರು ಕಳೆದ ಇಪ್ಪತ್ತ್ ದಿನಗಳಿಂದ ನಿರಂತರವಾಗಿ ಜಿಲ್ಲಾಧಿಕಾರಿ ಕಚೇರಿ ಇದರ ಶಾಂತಿಯುತವಾಗಿ ಹೋರಾಟ ನಡೆಸ್ತಿದ್ದಾರೆ ತಮ್ಮ ನಾಯಯುತವಾದ ಬೇಡಿಕೆಗಳಿಗಾಗಿ ಈಗ ಜಿಲ್ಲಾಧಿಕಾರಿಗಳ್ನು ಎರಡು ಮೂರು ಸಲ ಮನವಿ ಕೊಟ್ಟಿವೆ ಎ ಡಿ ಸಿ ಅವರಿಗೆ ಕೊಟ್ಟಿವಿ ಪ್ರಿಯಾಂಕಾ ಸಾಹೇಬ್ರಿ ಕೊಟ್ಟಿವಂತ ಪ್ರಕಾಶ್ ಪಾಟೀಲ್ ಕೊಟ್ಟೆವು ಇಷ್ಟೆಲ್ಲಾ ಮಂದಿ ಕೊಟ್ಟರು ಕೂಡ ಈ ಹೊರಗುತ್ತಿಗೆ ನೌಕರಂದ್ರೆ ಮನುಷ್ಯರು ಆರ ಇಲ್ಲ ಅಂತ ಜಿಲ್ಲಾಡಳಿತ ಗೊತ್ತಾಗ್ತಾ ಇಲ್ಲ ಮಧ್ಯ ನಡವರಿಗೆ ಡಿ ಸಿ ಅವರು ಚುನಾವಣೆಗೆ ಹೋಗ್ತೀವಂತ ಹೇಳಿದ್ರೆ ಆ ದಿವಸ ಹೋದ್ರು ಬಂದ್ರು ನೀನು ಬಂದರು ಮತ್ತೆ ಹೋದರು ಹಿಂಗೆ ಹೋಲಿ ಅವರು ಎಷ್ಟು ಅಂದ್ರೇನು ನಾವು ಮನುಷ್ಯರನ್ನು ತಿಳ್ಕೊಲಿ ಅಂತ ನಮಗೂ ಗೊಬ್ಬಿ ಹಿಡೋ ಮೂಲಕ ಜಿಲ್ಲಾಡಳಿತ ನಮ್ಮ ಪಾಲಿಗೆ ಈ ಹಾಸ್ಟೆಲ್ ಹೊರಗುತ್ತಿಗೆ ನಾವು ಕಲರ್ ಪಾಲಿಗೆ ಸತ್ತದ ಹೇಳಿ ನಾವು ಘೋಷಣೆ ಮಾಡ್ತೀವಿ ಘೋಷಣೆ ಮಾಡಿ ಇವತ್ತು ನಾವು ಹುಡ್ಕೊಂಡಿದ್ದೆವು ಗೊಬ್ಬಿ ಹೊಡೆದಿದೆವು ಇದಕ್ಕೂ ಕೇಳಿಲ್ಲ ಅಂದ್ರೆ ಮುಂದೆ ಬ್ಯಾರೆ ರೂಪದಾಗ ಉಗ್ರವಾದ ಹೋರಾಟ ನಾವು ಪ್ರಾರಂಭ ಮಾಡ್ಬೇಕು ಯಾಕಂದ್ರೆ ಕನಿಷ್ಠ ಮೂವತ್ತೊಂದು ಸಾವಿರ ಅಂದ್ರೆ ನೀವ್ರು ಆಸ್ತಿ ಕೇಳತ್ತಿಲ್ಲ ಈ ಕಳೆದ ಮೂರು ವರ್ಷ ಹಿಡಿದು ಶಾಲೆ ಹೆಚ್ಚಿಗೆ ಮಾಡಿಲ್ಲ ಈ ಸರ್ಕಾರಕ್ಕೆ ನಾಚಿಗ್ ಬರಬೇಕು ಸಿದ್ದರಾಮಯ್ಯನ ಸರ್ಕಾರಕ್ಕೆ ಇವತ್ತು ಮೂವತ್ತೊಂದು ಸಾವಿರ ಅಂದ್ರೆ ಮಾರಿ ತಪ್ಸೋದು ವಾರಕ್ಕೊಂದು ರಜೆ ಕೊಡೋದು ಮಾರಿ ತಪ್ಪಿಸೋದು ಬೀದರ್ ಕೋಪರೇಟಿವ್ ಮಾದರಿಯಲ್ಲಿ ಸ್ಯಾಲ್ರಿ ಕೊಡ ಕೊಡ್ರಿ ಅಂತ ಕೇಳ್ತಾ ಇದೇವು ಇವತ್ತಲ್ಲಿ ಹನ್ನೆರಡು ವರ್ಷ ಹಿಡಿದು ಅಲ್ಲಿ ಶಾಲರಿ ಕೋಪರೇಟಿವ್ ಸೊಸೈಟಿ ಮೂಲಕ ಕೊಡ್ತಾರೆ ಎಲ್ಲಿ ಯಾವ ಕಾರ್ಮಿಕರಿಗೆ ಅನ್ಯ ಆಗಿಲ್ಲ ಅದು ಗುಲ್ಬರ್ಗದಲ್ಲಿ ಕೂಡ ಮಾಡ್ರಿ ಅಂತ ಹೇಳ್ತಾ ಇದ್ದೇವು ಆದ್ರೆ ಇವ್ರು ಮಾರಿ ತಪ್ಪಿಸಿ ಓಡಾಡ್ಲಾಕ ಶುರು ಮಾಡ್ಯಾರ ಅಂದ್ರೇನು ಇವರಿಗೆ ಬೆಣ್ಣೆ ಬೇಕಾಗಿದೆ ಅಧಿಕಾರಿಗಳು ಜಿಲ್ಲಾಡಳಿತಕ್ಕೆ ಬೆಣ್ಣೆ ಬೇಕು ಹೊರತಾಗಿ ಬಡವರು ಬೇಕಾಗಿಲ್ಲ ಇವತ್ತ ಮ್ಯಾನ್ ಪವರ್ ಏಜೆನ್ಸಿಗಳಿಂದ ಪ್ರತಿ ವರ್ಷನೂ ಕೂಡ ಲಕ್ಷ ಗಂಟಲೆ ಹಣ ಇವರು ಮಾಮೂಲಿ ವಸೂಲಿ ಮಾಡ್ತಾರೆ ಆ ಮ್ಯಾನ್ ಪವರ್ ಏಜೆನ್ಸಿ ಹೋಗಿ ಕೋಪರೇಟಿವ್ ಸೊಸೈಟಿ ಆಯ್ತು ಅಂದ್ರೆ ಜಿಲ್ಲಾಧಿಕಾರಿಗಳ ನೇತೃತ್ವವಲ್ಲೇ ಶಾಲರಿ ಕೊಡ್ಬೇಕಾಯ್ತು ಅದಕ್ಕಾಗಿ ಅದು ಮಾಡದೆ ಅಂದ್ರೆ ನಮ್ಗೆ ಏನು ಸಿಗಲ್ಲ ಅಂತ ಹೇಳಿ ಅವ್ರು ಮಾರಿ ತಪ್ಪಿಸ್ತಾರೆ ದೊಡ್ಡ ಅನ್ಯಾಯ ನಿಮ್ಗ ಜಿಲ್ಲೆ ಅಭಿವೃದ್ಧಿ ಅಂದ್ರೆ ನೀವು ತಿಳ್ಕೊಂಡಿ ತಪ್ಪದ ಯಾವಾಗ್ಲೂ ಸಭೆ ಮ್ಯಾಗ ಸಭೆ ಮಾಡ್ತಿರ್ತೀವಿ ಯಾವಾಗ ನೋಡಿದ್ರೆ ಎಲ್ಲಾರ ಡಿ ಸಿ ಅವರು ಸಭೆದಾಗಾರ ಏನ್ ಸಭೆ ಮಾಡ್ತೀರಿ ಬಡವರದು ಬಡವರಿಗೆಲ್ಲ ಕುತ್ತಿ ಹೊತ್ತಿ ನೀವು ಸಭೆ ಮಾಡೋದು ಏನು ಉಪಯೋಗ ಇಲ್ಲ ಜಿಲ್ಲೆ ಅಭಿವೃದ್ಧಿ ಅಂದ್ರೆ ಬಡವ್ರ ಕಿಸ್ತಾಗ ರೊಕ್ಕ ಬರ್ಬೇಕು ಅಂದ್ರೆ ಜಿಲ್ಲೆ ಅಭಿವೃದ್ಧಿ ಆಗಕ್ಕೆ ಸಾಧ್ಯ ಅಲ್ಲ ಯಾವುದೋ ಬಿಲ್ಡಿಂಗ್ ಕಟ್ಟದ ಎಲ್ಲೋ ಒಂದು ಉದ್ಘಾಟನೆ ಮಾಡಿದೆ ಯಾವುದೋ ಒಂದು ಸಿ ಸಿ ರೋಡ್ ಮಾಡಿದೆ ಅದ್ರಲ್ಲಿಂದ ಅಭಿವೃದ್ಧಿ ಆಗಲ್ಲ ಎಲ್ಲ ಬಡವರು ಅವರು ಸುಖನಾಗಿ ಬದುಕಬೇಕು ಒಳ್ಳೆ ರೀತಿಯಲ್ಲಿ ಜೀವನ ಮಾಡ್ಬೇಕು ಒಳ್ಳೆ ರೀತಿಯಲ್ಲಿ ಜೀವನ ಮಾಡಿದ್ರೆ ಬದುಕ ಬದುಕಿನ ಇವತ್ತು ಮ್ಯಾನ್ ಪವರ್ ಏಜೆನ್ಸಿ ಕೊಟ್ಟು ನಾ ಎರಡು ವರ್ಷ ಹಿಡಿದು ಹುಯ್ಕೊಲತ್ತಿದ್ವು ಏಜೆನ್ಸಿಗಳು ಶೋಷಣೆ ಏಜೆನ್ಸಿ ಯಾವ ಏನು ಮಾಡಿಲ್ಲ ಮತ್ತೆ ಹಳೆ ಏಜೆನ್ಸಿಗಳಿಗೆ ಮುಂದುವರ್ಸರಿ ಇವರು ಅಂದ್ರೆ ಏನು ಮಾನವತೆ ಆದ ಇಲ್ಲ ನಿಮ್ಮ ಜಿಲ್ಲಾ ಆಡಳಿತಕ್ಕಂತ ನಾ ಕೇಳ್ತೀನಿ ಅದು ಬಿಡ್ರಿ ಈಗ ಇಷ್ಟಿದ್ರೆ ದಿನ ಏನಾರು ಮಾಡಿರಿ ನಾವು ಕೈ ಕಟ್ಕೊಂತೀವಿ ಈಗ ಎಲ್ಲಾಕು ತಯಾರಾಗಿದ್ದೇವು ತಯಾರಾಗಿ ನಿಂತಿದ್ದೆವು ನೀವು ಕೋಪರೇಟಿವ್ ಸೊಸೈಟಿ ಬೀದರ್ ಮಾದರಿ ಹಂಗದ ಹಂಗೆ ಮಾಡತ್ತನ ಎಲ್ಲಾ ನೌಕರಿಗೆ ವೇತನ ಕೋಪರೇಟಿವ್ ಕೂಡ ಕುಡತ್ತನು ಕೂಡ ಈ ಹೋರಾಟ ಮುಂದುವರ್ಸ್ಬೇಕಂತ ತೀರ್ಮಾನ ಮಾಡಿವೆ ಇನ್ನೂ ತಿಂಗಳಾದನು ಕೊಡ್ತೇವೆ ಯಾವ್ರ ಸಂತೋಷ್ ಲಾಡ್ ಏನ್ ಕಾರ್ಮಿಕ ಮಂತ್ರಿ ಎಂಥ ಸುಳ್ಳು ಮೋಸಗಾರ ಅನ್ಬೇಕು ಅವ್ನಿಗೆ ಓದುವ ಬೆಳಗಾವ್ ಅಧಿವೇಶನದಾಗ ಮೂವತ್ತೊಂದು ಸಾವಿರ ವೇತನ ನಿಮ್ಗೆ ಕೊಡ್ತೀನಿ ಘೋಷಣೆ ಮಾಡಿದವ ಈ ಅಧಿವೇಶನ್ ಮುಗಿದು ಮತ್ತೆ ಒಂದು ತಿಂಗಳ ಮ್ಯಾಲ ಆಯ್ತು ಅಂದ್ರೇನು ಸುಳ್ಳು ಹೇಳೋರು ಸುಳ್ಳಿನ ಸರ್ದಾರ್ಗಳ ಸರ್ಕಾರದಾಗ ಸಿದ್ದರಾಮ ಹಿಡ್ಕೊಂಡು ಎಲ್ಲರೂ ಸುಳ್ಳೇ ಬಡವ್ರ ಬಗ್ಗೆ ಇವ್ರಿಗೆ ಕಾಳಜಿನ ಇಲ್ಲ ಬಟ್ ದೊಡ್ಡ ದೊಡ್ಡ ಶ್ರೀಮಂತರ ಪರವಾಗಿ ಮಾತಾಡ್ತಾರೆ ಹೊರತಾಗಿ ಬಡವರು ಇಷ್ಟು ದಿನ ಕುಂತಾರೆ ಅನ್ನೋ ಇವರಿಗೆ ರೋಡಿನ ಮ್ಯಾಗ ಹೆಣ್ಮಕ್ಳು ಬಂದು ಕುಂತಾರೆ ಅನ್ನೋ ಮಾನವ ಮರ್ಯೋದಿಲ್ಲ ಅದಕ್ಕಾಗಿ ಈ ಜಿಲ್ಲಾಡಳಿತದ ವೈಖರಿ ಖಂಡಿಸಿ ಇವತ್ತು ನಾವು ಈ ಪ್ರತಿಭಟನೆ ಮಾಡಿದೆವು ಈಗ ಮುಂದಿನ ದಿನದಾಗ ಇಂಥ ಪ್ರತಿಭಟನೆ ಮಾಡಲ್ಲ ಅದು ಒಂದು ಉಗ್ರವಾದ ಹೋರಾಟ ಇವ್ರು ಜೈಲಿಗೆ ಹಾಕ್ಲಿ ಇವ್ರು ಕೊಡ್ಲಕ್ಕಿನ ಆಸ್ತಿ ಹೋಗಿತ್ತಂದ್ರ ಇವತ್ತು ನ್ಯಾಯವೂತವಾಗಿ ಕೇಳಿದೆ ಕೊಡಲಿ ಇವರು ಅನ್ಯಾಯ ಏನ್ ಮಾಡೋರು ದಿನ ಮುಂಜಾನೆದು ಎಲ್ಲೇ ನಡೀತದೆ ಅನ್ಯಾಯ ನಡೀತದೆ ಈಗಾಗಲೇ ಜಿಲ್ಲಾ ಪಂಚಾಯತಿ ಸಿ ಅವ್ರು ಫೋನ್ ಮಾಡಿದ್ರು ನೀವು ಹೋರಾಟ ಮಾಡ್ರಿ ಇವತ್ತು ವಾಪಸ್ ತೋವ್ರಿ ಡಿ ಸಿ ಅವರು ನಾಡೋದು ಬರ್ತಾರ ನಿಮ್ಮ ಬೇಡಿಕೆ ಅಂತ ಇಷ್ಟು ದಿನ ಏನ್ ಮಾಡಿರಿ ಇಪ್ಪತ್ತೊಂದು ಇಪ್ಪತ್ತ್ ಮೂರು ದಿನ ಏನ್ ಮಾಡಿರಿ ಡಿ ಸಿ ಅವರು ಅವ್ರು ಏನ್ ಮಾಡ್ಯಾರ ಆದ್ರೆ ಅವ್ರಿಗೆ ಇವತ್ತು ನೆನ್ಪುಂಟದ ದಯವಿಟ್ಟು ಈ ಒಂದು ಸಭೆ ಮಾಡಿ ನಮ್ದು ಸಮಸ್ಯೆ ಬಗೆಹರಿತನ್ನು ಕೂಡ ಈ ನಮ್ಮ ಹೋರಾಟ ಮುಂದುವರಿತದ ಈ ಹೋರಾಟ ನಿಲ್ಲಲ್ಲ ಮತ್ತು ತೀವ್ರಗತಿಯಲ್ಲಿ ಒಂದು ಉಗ್ರವಾದ ಹೋರಾಟಕ್ಕೆ ಮುಂದೆ ಅನುವು ಮಾಡಿ ಕೊಡಬೇಡ್ರಿ ಮಾನವತೆ ದೃಶ್ಯದಿಂದ ಬಡವರು ಕೇಳತ್ತಿ ನ್ಯಾಯವತ್ತ ಬೇಡಿಕೆ ಅದ ನಿಮ್ದೇನು ಆಸ್ತಿ ಹಾಕಿ ಕೇಳತ್ತಿಲ್ಲ ಯಾರ್ದು ಡಿ ಸಿ ಹಾಕಿ ಮನಿ ಕೇಳತ್ತಿಲ್ಲ ಯಾವ ಖರ್ಗೆ ಅವ್ರಿಗೆ ಕೇಳತ್ತಿಲ್ಲ ಶಂಕ್ರ ಪಾಟೀಲ್ ಕೇಳತ್ತಿಲ್ಲ ನಮ್ಮ ದುಡ್ದಿದ್ ಹಾಕಿ ನಮ್ಗೆ ಕೊಡ್ರಿ ಅಲ್ಲತ್ತೀವಿ ಸುಳ್ಳು ಹಾಕ್ಯಾರ ಒಬ್ಬೊಬ್ರು ಮ್ಯಾನ್ ಪವರ್ ಏಜೆನ್ಸಿಗಳು ಎರಡು ವರ್ಷನಾಗ ಒಬ್ಬೊಬ್ರಿಗೆ ಕನಿಷ್ಠ ಎರಡು ಎರಡು ಲಕ್ಷ ರೂಪಾಯಿ ಲೂಟ್ ಮಾಡ್ಯಾರ ಆದ್ರೆ ಮಾನವತೆ ಬೇಕಲ್ಲ ಪತ್ರಿಕೆದಾಗ ಬಂದ್ರೆ ಏನೇನೋ ಮಾಡ್ತೀರಿ ಪತ್ರಿಕೆ ಅಲ್ಲ ರೈಟಿಂಗ್ ದಾಗ ಎಷ್ಟೋ ಸಲ ಸಾವಿರಾರು ಲೆಟರ್ಗಳು ನಮ್ಗೆ ಕೊಟ್ಟಿವ್ರಿ ರಿಸೀವ್ ಏನೂ ಮಾಡಿಲ್ಲ ಅಂದ್ರೆ ಭ್ರಷ್ಟ್ರಿಗೆ ಕುಮುಕ್ ಕೊಡುವಂಥ ಈ ಜಿಲ್ಲಾಡಳಿತ ಇದರ ಬಗ್ಗೆ ನಾವು ಖಂಡನೆ ಮಾಡ್ತೀವಿ ಈಗಾದ್ರೂ ಕೂಡ ಬಡವರಿಗೆ ಕೇಳಕ್ಕೆ ಮುಂದೆ ಬರಬೇಕು ಸಭೆ ಮಾಡಬೇಕು ಕಾರ್ಮಿಕರ ಸಮಸ್ಯೆ ಬಗೆಹರಿಸ್ಬೇಕಂತ ಈ ಒಂದು ಹೋರಾಟ ಮೂಲಕ ವಿನಂತಿ ಮಾಡ್ತೇವೆ